ಆ ಕರಾರ್ನ ಮಾಡಿಕೊಂಡಂತ ಸಂದರ್ಭದಲ್ಲಿ ಅವರಿಗೆ ವಾರ್ಷಿಕ ಇಪ್ಪತ್ತು ಸಾವಿರ ರೂಪಾಯಿನ ನಿಗದಿ ಬಾಡಿಗೆಯನ್ನು ಸಹ ನಿಗದಿ ಮಾಡ್ತಾರೆ. ಆ ನಿಗದಿ ಮಾಡುವಂತ ಸಂದರ್ಭದಲ್ಲಿ ಅವರು ಇಪ್ಪತ್ತು ವರ್ಷ ಕೊಟ್ಟ ಮೇಲೆ ಏಕಾಏಕಿ ಈ ಸ್ಥಳನ ನನಗೆ ವಹಿಸ್ಕೊಡಿ ಅಂತ ಮನವಿ ಮಾಡ್ಕೊಳ್ತಾರೆ ಸರ್ಕಾರಕ್ಕೆ. ಮನವಿ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಬಹಳಷ್ಟು ಈ ಪತ್ರಗಳು ಎಲ್ಲರಿಗೂ ಒಬ್ರಿಗೊಬ್ರಿಗೆ ರವಾನೆ ಆಗ್ತಾ ಇರುತ್ತೆ. ಅದಾದ ಮೇಲೆ ಜಿಲ್ಲಾಧಿಕಾರಿಗಳು ಒಂದು ತಪಾಸಣೆ ಮಾಡ್ತಾರೆ ಸ್ಥಳನ. ಜಿಲ್ಲಾಧಿಕಾರಿಗಳು ಸ್ಥಳ ತಪಾಸಣೆ ಮಾಡಿ ಅಂದಾಜು ಇದು ಎರಡು ಕೋಟಿ ರೂಪಾಯಿ ಅಲ್ಲ, ಇದು ಎರಡೂವರೆ ಕೋಟಿ ರೂಪಾಯಿಗೆ ವಹಿಸ್ಬೋದು ಅನ್ನೋಂಥ ಒಂದು ತೀರ್ಮಾನಕ್ಕೆ ಬರ್ತಾರೆ. ಅದಾದ ಮೇಲೆ ಮತ್ತೆ ಕಡತ ಹಾಗೆ ಮುಂದುವರೆದು ಇದು ಕೊನೆಗೆ ಯಾವ ಮಟ್ಟಕ್ಕೆ ಬರುತ್ತೆ ಅಂದ್ರೆ ಸಭಾಧ್ಯಕ್ಷರೇ, ಅವ್ರಿಗೆ ವಹಿಸುವಂತ ಮಟ್ಟಕ್ಕೆ ಬರುತ್ತೆ. ಆ ನಂತರ ಏನಾಗತ್ತೆ, ಇದು ಮುಜರಾಯಿ ಇಲಾಖೆಗೆ ಸೇರುವಂತ ಆಸ್ತಿ ಆಗಿದೆ, ಇದು ರೆವಿನ್ಯೂ ಇಲಾಖೆಗೆ ಸೇರೋದಿಲ್ಲ ಅಂತೇಳಿ ಮುಜರಾಯಿಗೆ ವರ್ಗಾವಣೆ ಆಗತ್ತೆ. ಮುಜರಾಯಿಗೆ ವರ್ಗಾವಣೆ ಆಗಂತ ಸಂದರ್ಭದಲ್ಲೆಲ್ಲ ಆಡಿಟ್ ಮಾಡ್ತಾರೆ. ಅಲ್ಲಿ ಇವರು ಬಾಡಿಗೆನೂ ಸಹ ಕಟ್ಟಿಲ್ಲ. ಸುಮಾರು ಇಪ್ಪತ್ತೆರಡು ಲಕ್ಷ ಸುಮಾರು ಇಪ್ಪತ್ತೆರಡು ಲಕ್ಷದ ಹನ್ನೆರಡು ಸಾವಿರದ ಇನ್ನೂರು ರೂಪಾಯಿಗಳನ್ನ ದೇವಸ್ಥಾನದ ಅಂದ್ರೆ ಮುಜರಾಯಿ ಇಲಾಖೆ ಕಟ್ಟಬೇಕಾಯ್ತು, ಅದು ಸಹ ಕಟ್ಟಿಲ್ಲ ಅಂತ ಕೋರ್ಟ್ ಮೆಟ್ಲಿಗೆ ಹೋಗ್ತಾರೆ.
ಅದು ಬೇಗ ಬೇಗ ಚರ್ಚೆ ಮಾಡೋದು.
ಕೋರ್ಟ್ಗೆ ಹೋದಾಗ ಅಲ್ಲಿ ಕೋರ್ಟ್ನಲ್ಲಿ ಇವ್ರಿಗೆ ಮತ್ತೆ ಹಣ ಪಾವತಿ ಮಾಡಬೇಕು ಅಂತ ಹೇಳ್ತಾರೆ. ಬಾಡಿಗೆನೆ ಕಟ್ಟದೇ ಇರೋ ವ್ಯಕ್ತಿ, ಅಲ್ಲಿ ಶಾಶ್ವತವಾದ ಕಟ್ಟಡಗಳನ್ನ ಕಟ್ಟುವಂತ ವ್ಯಕ್ತಿ, ಇದ್ರದ್ದು ಇವತ್ತು ಮತ್ತೆ ನಮ್ಗೆ ಬೇಕು ಅಂತಾರೆ. ದಯವಿಟ್ಟು ಇದನ್ನ ವಾಪಸ್ ಪಡೆದು ಇದನ್ನ ಸಾರ್ವಜನಿಕ ಉಪಯೋಗಕ್ಕೆ ಅಲ್ಲಿ ಕೊಡಬೇಕು ಅನ್ನೋದು ನನ್ನ ಮನವಿ. ಇದನ್ನ ಈ ರೀತಿ ಕೊಟ್ಟು ಈ ಒಂದು ಆಸ್ತಿನ ಅವರಿಗೆ ಕೊಡುವಂತದ್ದು ಆಗಬಾರ್ದು. ಸುಮಾರು ಇದ್ರದ್ದು ಬೆಲೆ ತಮಗೆ ಸಮ್ಮನ ಒಂದು ಸಣ್ಣದಾಗಿ ಹೇಳ್ತೀನಿ ಸಭಾಧ್ಯಕ್ಷರೇ, ಇದು ರಾಷ್ಟ್ರೀಯ ಹೆದ್ದಾರಿಗಿರುವಂತ ಒಂದು ರಸ್ತೆ, ಇದು ರಸ್ತೆಯಲ್ಲಿ ಇರ್ತಕ್ಕಂಥ ಒಂದು ಆಸ್ತಿ. ಇದು ತುಮಕೂರು ರಸ್ತೆ ಮತ್ತು ಬಳ್ಳಾರಿ ರಸ್ತೆ ಇರ್ತಕ್ಕಂಥ ಜಾಗ. ಇಲ್ಲಿ ಸುಮಾರು ಇದ್ರ ಬೆಲೆ ಒಂದು ಅಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ ಅಲ್ಲಿ, ಒಂದು ಅಡಿ ಚದರ ಅಡಿ. ಸುಮಾರು ಒಂದು ಎಕರೆ ಮೂವತ್ತೆರಡು ಗುಂಟೆಗೆ ನೂರ ತೊಂಬತ್ತು ಕೋಟಿ ಐವತ್ತೇಳು ಲಕ್ಷ ರೂಪಾಯಿಗಳಾಗತ್ತೆ ಈ ಒಂದು ಸ್ಥಳ. ಇದನ್ನ ಡಿ ಸಿ ರೆಕಮೆಂಡ್ ಮಾಡ್ತಾರೆ, ಬರೀ ಎರಡೂವರೆ ಕೋಟಿ ಕೊಡ್ಬೋದು ಅನ್ನೋಂಥ ಒಂದು ಕಾರ್ಯಕ್ರಮ ಇದರಲ್ಲಿ ಆಗಿದೆ ಸಭಾಧ್ಯಕ್ಷರೇ. ನಾನು ತಮ್ಮಲ್ಲಿ ಮನವಿ ಮಾಡೋದು, ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಆಸ್ತಿನ ಯಾರಿಗೂ ಕೊಡಬಾರ್ದು, ಕೂಡಲೇ ಅದನ್ನ ಸಾರ್ವಜನಿಕರಿಗೆ ಕೊಡಬೇಕು. ಅದೇನು ಒಂದು ಕಾಂಪೌಂಡ್ ಕಟ್ಟಡನ ಕಟ್ಟಿ ಅವರು ಸ್ವಾಧೀನದಲ್ಲಿ ಇಟ್ಕೊಂಡಿದ್ದಾರೆ, ಆ ಕಾಂಪೌಂಡ್ ನ ಒಡೆದಾಕಿ ಇವತ್ತೇ ಅದನ್ನ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇದು ಮುಜರಾಯಿ ಇಲಾಖೆಯಲ್ಲಿ ಇರ್ತಕ್ಕಂಥ ಆಸ್ತಿ ಮುಜರಾಯಿ ಇಲಾಖೆಯಲ್ಲಿ ಇರಬೇಕು ಅನ್ನೋದು ನನ್ನೊಂದು ಮನವಿ ಸಭಾಧ್ಯಕ್ಷರೇ.
ಮಾನ್ಯ ಮಂತ್ರಿಗಳು ರಾಮಲಿಂಗಾರೆಡ್ಡಿ ಅವರು.
ಸಭಾಧ್ಯಕ್ಷರೇ, ಒಂದು ಎಕರೆ ಮೂವತ್ತೆಂಟು ಗುಂಟೆ ಜಾಗ, ಬಹಳ ಪ್ರೈಮ್ ರಸ್ತೆಯಲ್ಲಿರ್ತಕ್ಕಂಥ ಜಾಗ, ಬಹಳ ಹೆಚ್ಚು ಬೆಲೆ ಬಾಳ್ತಾ ಬಾಳ್ತಾ ಇರ್ತಕ್ಕಂಥ ಜಾಗ.
ಕೋನರೆಡ್ಡಿ ಅವರೇ.
ಇದನ್ನ ಯಾರೋ ಒಂದು ಶಾಲೆಯವರು ಇಪ್ಪತ್ತು ವರ್ಷದ ಲೀಸಿಗೆ ತಗೊಳ್ತಾರೆ. ಇಪ್ಪತ್ತು ವರ್ಷ ಲೀಸು ಮುಗಿಯೋಕೆ ಮುಂಚೆನೆ ಮಧ್ಯಲ್ಲೇ ಅವರು ನಮ್ಮ ಇಲಾಖೆಗೆ ಏನು ಕಟ್ಟಬೇಕಾಗಿತ್ತು ಅದನ್ನು ಬಾಡಿಗೆ ಕೂಡ ಕಟ್ತಿರ್ಲಿಲ್ಲ. ಆಮೇಲೆ ಅದನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಅವರೇ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಇದು ಮುಜರಾಯಿ ಇಲಾಖೆಗೆ ಸೇರಿದೆ ಅಂತೇಳಿ ನಮಗೆ ವಾಪಸ್ಸು ಬರುತ್ತೆ. ಮತ್ತು ಕೋರ್ಟ್ಗೂ ಹೋಗ್ತಾರೆ, ಕೋರ್ಟಲ್ಲೂ ಕೂಡ ಆ ದುಡ್ಡು ಕೊಟ್ಟು ಇಪ್ಪತ್ತೆರಡು ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ಆದೇಶ ಆಗಿದೆ. ಮತ್ತು ಹದಿನೈದು ಆರು ಇಪ್ಪತ್ತೈದಕ್ಕೆ ಅವರ ಇಪ್ಪತ್ತು ವರ್ಷದ ಲೀಸು ಮುಗಿಯುತ್ತೆ ಸಭಾಧ್ಯಕ್ಷರೇ. ಇಪ್ಪತ್ತು ಹದಿನೈದು ಆರು ಇಪ್ಪತ್ತೈದಕ್ಕೆ ಅವರ ಲೀಸ್ ಅವಧಿ ಮುಗಿಯುತ್ತೆ. ಅದನ್ನು ನಮ್ಮ ಒಂದು ಆ ಲೀಸ್ ಅವಧಿ ಮುಗಿದ ತಕ್ಷಣ ಅದನ್ನು ನಮ್ಮ ಇಲಾಖೆಗೆ ತಗೊಳ್ತೀವಿ. ಆ ದೇವಸ್ಥಾನಕ್ಕೆ ಅದನ್ನು ಅಭಿವೃದ್ಧಿಗೆ ಅದನ್ನು ಇಟ್ಕೊಳ್ತೀವಿ. ಬೇರೆ ಯಾರಿಗೂ ಕೂಡ ಪರಭಾರೆ ಮಾಡೋದಿಲ್ಲ.
ಸಭಾಧ್ಯಕ್ಷರೇ, ಅವರು ಏನು ಮೊದಲು ಕರಾರಾಗಿರುತ್ತೆ, ಆ ಕರಾರು ಅಂಶಗಳನ್ನ ಉಲ್ಲಂಘನೆ ಮಾಡಿದ್ರೆ ಆ ಕರಾರು ಆಟೋಮೆಟಿಕ್ ಆಗಿ ರದ್ದಾಗತ್ತೆ, ಅದು ತಮ್ಮ ವಶಕ್ಕೆ ಬರುತ್ತೆ. ಇದಕ್ಕೆ ಇಪ್ಪತ್ತು ವರ್ಷ ಕಾಯ್ಬೇಕು ಅನ್ನೋದು ಎಂಥದ್ದು ಇಲ್ಲ. ಕರಾರಿನಲ್ಲಿರೋ ಅಂಶಗಳು ರದ್ದಾಗತ್ತೆ.
ಅದೇ
ಅದರಲ್ಲಿ ಕಟ್ಟಡಗಳು ಕಟ್ಟೋದು ಮತ್ತೆ ಬಾಡಿಗೆ ಕೊಡದೆ ಕೋರ್ಟ್ಗೆ ಹೋಗಿರೋದ್ರಿಂದ ತಾವು ಈ ಕೂಡಲೇ ಸ್ವಾಧೀನ ತಗೋಬಹುದು.
ಇಲ್ಲ ಇಲ್ಲ ಆಟದ ಮೈದಾನಕ್ಕೆ ಅಂತ ಕೊಟ್ಟಿದ್ದಿದ್ದು, ಅಲ್ಲೇನು ಕಟ್ ಅಲ್ಲಿ ಕಾಂಪೌಂಡ್ ಹಾಕೊಂಡಿದ್ದಾರೆ, ಏನೋ ಒಂದು ಬ್ರಿಡ್ಜ್ ಎಲ್ಲ ಕಟ್ಟಿದ್ದಾರೆ ಅಂತ ಮುನಿರತ್ನಂ ಹೇಳಿದ್ರು. ಅವ್ರೇನಾದ್ರು ವೈಲೇಷನ್ಸ್ ಆಗಿದ್ರೆ ಆ ಹಿಂದೆ ಏನು ನಮಗೂ ಅವ್ರಿಗೂ ಅಗ್ರಿಮೆಂಟ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ವೈಲೇಷನ್ಸ್ ಎಲ್ಲಾದರೂ ಬ್ರೇಕ್ ಮಾಡಿದ್ರೆ ಅದನ್ನ ನಮ್ಮ ಸುಪರ್ದಿಗೆ ತಗೊಳ್ತೀವಿ.
ಏನಿಲ್ಲ ಸಭಾಧ್ಯಕ್ಷರೇ, ಕಾಂಪೌಂಡ್ ಕೂಡ ತೆಗೆಸಿ ಆಟದ ಮೈದಾನ ಮಕ್ಕಳಿಗೆ ಆಟ ಆಡಕ್ ಕೊಡಿ, ಸಾರ್ವಜನಿಕರಿಗೆ ಅದೊಂದು ಮಾಡ್ಕೊಡಿ ಮಂತ್ರಿಗಳೇ.
ಆಯ್ತು ಆಯ್ತು, ನೀವು ಪ್ರಶ್ನೆ ಚರ್ಚೆ ಉತ್ತರ ಕೊಟ್ಟಿದ್ದಾರೆ, ಡಿಸ್ಕಸ್ ಮಾಡಿ ಕೊಡ್ತಾರೆ.
ಸಭಾಧ್ಯಕ್ಷರೇ, ಇದು ಮುಜರಾಯಿ ದೇವಸ್ಥಾನ, ಮುಜರಾಯಿ ದೇವಸ್ಥಾನಕ್ಕೆ ಸಲ್ಲುತ್ತೆ, ಬೇರೆ ಯಾವುದಕ್ಕೂ ಕೊಡೋದಿಲ್ಲ, ನಾವು ತಗೊಳ್ತೀವಿ.
ಓಕೆ.